ನೂರು ಮರಿ ಅಂದ್ರೆ ಒಂದು ಐದು ಲಕ್ಷ ಆಗುತ್ತೆ
ಐದು ಲಕ್ಷ ಐದು ಲಕ್ಷ ಸ್ಟಾರ್ಟಿಂಗ್ ಹಂತದಲ್ಲಿ ಸಿಗುತ್ತೆ
ಆಗುತ್ತೆ.
ಸರ್. ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ ಸರ್ ಈ ಫಾರ್ಮಿಂಗ್?
ಸರ್ ನಾವು ಬಂದು ಒಂದು ಎಂಟು ತಿಂಗಳಾಯ್ತು ಮಾಡಕ್ಕೆ ಹಿಡ್ದೆ.
ಹಾ
ಫಸ್ಟು ನೋಡ್ಬೇಕು ಅಂದ್ಬಿಟ್ಟು ಒಂದು ಟ್ರಯಲಿಗೆ ತಗೊಬಂದೆ.
ಹ್ಮ್
ಈಗ ಅದು ಫಸ್ಟ್ನೇ ಸಲ ಒಂದು ಒಂಬತ್ತು ಮರಿ ಆಗ್ತು.
ಹ್ಮ್
ಆ ಒಂಬತ್ತು ಮರಿ ಆಗಿದ್ಮೇಲೆ ಎಲ್ಲ ಟ್ರೈ ಮಾಡಿ ಆಮೇಲೆ ಒಂದು ಎರಡು ತಿಂಗಳು ಬಿಟ್ಟು ಈ ಒಂದು ಹನ್ನೊಂದು ತಗೊಬಂದೆ.
ಹ್ಮ್ ಹ್ಮ್
ಹನ್ನೊಂದು ತಂದ್ಮೇಲೆ ಮತ್ತೆ ಬ್ರೀಡ್ ಚೆನ್ನಾಗವೆ ಅಂದ್ಬಿಟ್ಟು ನಮ್ಮ ಸ್ನೇಹಿತರ ಹತ್ರ ಇದ್ದ ಆ ಒಂದು ಐದು ತಗೊಬಂದೆ ಹೋಗಿ.
ಹ್ಮ್
ಆಮೇಲೆ ಗೌರ್ಮೆಂಟ್ ಫಾರಮಲ್ಲಿ ಜಿ ಕೆ ವಿ ಕೆಲ್ ಒಂದು ಎರಡು ತಗೊಬಂದಿದ್ದೀನಿ ಅಮ್ಮ ಅಷ್ಟೇ
ಹ್ಮ್ ಎಷ್ಟು ವರ್ಷ ಆಯ್ತು ಸರ್ ಸ್ಟಾರ್ಟ್ ಮಾಡಿ?
ಸರ್. ನಾವು ಮಾಡಿ ಒಂದು ಎಂಟು ತಿಂಗಳಾಯ್ತು
ಎಂಟು ತಿಂಗಳು. ಅಂದ್ರೆ ಈಗ ಫಸ್ಟ್ ನೀವು ಎಷ್ಟು ಮಾಡ್ತಲ್ಲಿ ಸ್ಟಾರ್ಟ್ ಮಾಡಿದ್ರಿ ಸರ್ ಇದನ್ನ?
ಸರ್. ಅದೇ ಹೇಳಿದ್ನಲ್ಲ, ಒಂದು ಟ್ರಯಲ್ ಮಾಡಕ್ಕೆ ಅಂದ್ಬಿಟ್ಟು ಒಂದು ತಂದೆ ಹಾಂ ಫಸ್ಟು.
ಫಸ್ಟ್ ಒಂದು. ಹಾ ಹಾ
ಆಮೇಲೆ ನನಗೆ ನೀಟಾಗಿ ಕಾಣ್ತು ಯಾವ ಥರ ಮರಿ ಇಸ್ಕೊಳ್ಳೋದು ಏನು ಅನ್ನೋದು ಎಲ್ಲದೂ ಗೊತ್ತಾಯ್ತು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಇವು ತಂದಿದ್ದೀನಿ, ಈಗ ಕ್ರಾಸಿಂಗ್ ಬಿಟ್ಟಿದ್ದೀನಿ ತಂದ್ವಿ.
ಹ್ಮ್ ಹ್ಮ್ ಈಗ ಇವೆಲ್ಲ ತಂದಿರೋದೇನಾ ಅಥವಾ ಮರಿ ಹಾಕ್ಸಿ?
ಒಂದು ಮಾತ್ರ ನಮ್ದು ಅದು, ಇವೆಲ್ಲ ತಂದಿರೋವೆ ಇವು.
ಹ್ಮ್ ಎಲ್ಲ ತಂದಿರೋದೇನೆ. ಈಗ ಟೋಟಲ್ ನಿಮ್ದು ಖರ್ಚು ಎಷ್ಟು ಹಾಕಿದ್ರಿ ಸರ್ ಇನ್ವೆಸ್ಟ್ಮೆಂಟ್?
ಎಲ್ಲ ತಂದಿ ಸರ್. ಖರ್ಚು ಅಂದ್ರೆ ತಿಂಗಳಲ್ಲಿ ಒಂದು ಎರಡು ಎರಡೂವರೆ ಸಾವಿರ ಪೆಟ್ರೋಲು ಈ ಗಾಡಿಗಳು ವೆಹಿಕಲಿಗೆ ಬರುತ್ತೆ.
ಹಾ ಹಾ ಹಾ
ಏನು ನಾವೇನು ಹೋಟ್ಲಿಗೆ ಏನು ದುಡ್ಡು ಕೊಡಲ್ಲ. ಇನ್ನು ಚೌಟ್ರಿ ಒಂದು ಚೌಟ್ರಿ ಮಾಡ್ಕೊಂಡಿದೀವಿ.
ಹಾ
ಒಟ್ಟಿನಲ್ಲಿ ಯಾರೇ ಮಾಡಲಿ ಚೌಟ್ರಿ ವೇಸ್ಟ್ ಬೇಕೇ ಬೇಕು, ಹೋಟ್ಲ್ ವೇಸ್ಟ್ ಬೇಕು,
ಹ್ಮ್ ಅಂದ್ರೆ ಚೌಟ್ರಿ ಅಂದ್ರೆ ಯಾವ್ದಕ್ಕೆ ಅದ್ರಲ್ಲಿ ಫುಡ್ ಸಿಗುತ್ತಲ್ಲ ಅದನ್ನ ಫುಡ್ ತರಬೇಕು ಅಂತ ಚೌಟ್ರಿ ಮಾಡ್ಕೋಬೇಕು ಅಂತ ಅಂದ್ರೆ ಕಲ್ಯಾಣ ಮಂಟಪಗಳನ್ನ.
ಫುಡ್ ಸಿಗುತ್ತೆ, ಫುಡ್ ಸಿಗುತ್ತೆ. ಹಾಂ ಬೇಕು ಕಲ್ಯಾಣ ಮಂಟಪದ
ಹಾ ಈಗ ಬೇರೆ ಫುಡ್ ಏನ್ ಕೊಡ್ಬೋದು ಸರ್ ಅದ್ ಬಿಟ್ರೆ?
ಸರ್. ಅದು ಬಿಟ್ರೆ ಫೀಡ್ ಕೊಡ್ಬೋದು.
ಹಾ
ಫೀಡಲ್ಲಿ ಸಾಕ್ತೀನಿ ಅಂದರೆ ನೀಟಾಗಿರುತ್ತೆ ಹಂದಿಗಳು.
ಹ್ಮ್ ಹ್ಮ್
ಈ ಫುಡ್ಡಲ್ಲಿ ಈಗ ನಾವು ಹೇಳಿದ್ವಲ್ಲ ಆ ಚೌಟ್ರಿ ವೇಸ್ಟಲ್ಲಿ ಸ್ವಲ್ಪ ಮರಿದು ಹಿಂಸೆ ಬೇದಿ.
ಹ್ಮ್ ಮರಿಗಳನ್ನ ಈಗ ನೀವು ಚಿಕ್ಕದ್ರಲ್ಲಿ ದೊಡ್ಡ ದೊಡ್ಡದನ್ನೇ ತಂದಿದ್ದ ಅಥವಾ ನೀವು ಚಿಕ್ಕ ಮರಿಗಳನ್ನ?
ಇಲ್ಲ ಇಲ್ಲ, ನಾವು ಅವು ತಂದಾಗ ಚಿಕ್ಕ ಮರಿನೇ ತಂದಿದ್ದು
ಚಿಕ್ಕ ಮರಿ ಏನ್ ರೇಟ್ ಅಲ್ಲಿ ಮರಿಗಳನ್ನ ನೀವು ಪರ್ಚೇಸ್ ಮಾಡಿದ್ರಿ?
ಸರ್. ನಾವು ಸೆಲೆಕ್ಷನ್ನು ಬರೀ ಹೆಣ್ಣು ಬ್ರೀಡ್ನೇ ಬ್ರೀಡ್ ಮಾಡಕ್ಕೆ ಅಂದ್ಬಿಟ್ಟು ಹೆಣ್ಣು ಮರಿನೇ ತಗೊಂಬಂದು ಆರೂವರೆಯಿಂದ ಏಳು ಸಾವಿರ ರೂಪಾಯಿ ಗಂಟ ತಂದಿದ್ವಿ.
ಹಾ ಆರೂವರೆಯಿಂದ ಏಳು.
ಇನ್ನು ಗೌರ್ಮೆಂಟ್ ಫಾರಮಲ್ಲಿ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿನಾಗ ಕೊಟ್ಟವ್ರೆ.
ಹಾ ಹಾ ಗೌರ್ಮೆಂಟ್ ಫಾರ್ಮ್ ಅಲ್ಲಿ, ಗೌರ್ಮೆಂಟ್ ಫಾರ್ಮಿಂಗ್ ಇಂದನೂ ತರ್ಬೋದು.
ಹಾಂ ಅಲ್ಲಿಂದನೂ ತರ್ಬೋದು, ಸಿಕ್ತು, ಅಲ್ಲೂ ಏನು ತೊಂದರೆ ಇಲ್ಲ
ಹಾ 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 ಅಂದ್ರೆ ಸರ್ ಈಗ ಸರ್ ಈಗ ಇದನ್ನ ಮಾಡ್ಬೇಕು ಅಂತ ಇರೋರ್ಗೆ ಎಷ್ಟು ಸ್ಟಾರ್ಟಿಂಗ್ ಹಂತದಿಂದ ದುಡ್ಡು ಎಷ್ಟು ಬೇಕು ಸರ್ ಸ್ಟಾರ್ಟ್ ಮಾಡ್ತೀನಿ ಅಂದ್ರೆ?
ಸರ್. ಅದೇ ಮರಿಯಿಂದ ಸಾಕಿದ್ರೆ ಕಮ್ಮಿ ಬಂಡವಾಳ.
ಹಾ
ಈಗ ನಮ್ಮಂಗೆ ಸ್ವಲ್ಪ ದೊಡ್ಡವು ತಂದು ಕ್ರಾಸ್ ಮಾಡಿಸ್ಕೊತೀನಿ ಅಂತ ಅಂದ್ರೆ ಒಂದು ಮಿನಿಮಮ್ ಅಂದ್ರೆ ಒಂದು ಎರಡೂವರೆ ಲಕ್ಷ ಬೇಕೇ ಬೇಕು.
ಹ್ಮ್
ಹಾಂ ಒಂದು ಹದಿನೈದರಿಂದ ಒಂದು ಗಂಡು ಒಂದು ಇಪ್ಪತ್ತು ಎಣ್ಣೆ ಹಾಕ್ತೀನಿ ಅಂತಂದ್ರೆ ಒಂದು ಮೂರು ಲಕ್ಷನಾರು ಬೇಕು.
ಎರಡೂವರೆ ಲಕ್ಷ. ಹ್ಮ್ ಹ್ಮ್ ಮೂರು ಲಕ್ಷದಿಂದ ಸ್ಟಾರ್ಟ್ ಮಾಡ್ಬೋದು.
ಒಂದು ಸಾಲಲ್ಲ ಗಂಡು, ಎರಡು ಗಂಡು ಬೇಕೇ ಬೇಕು
ಎರಡು ಗಂಟೆ ಅಂದ್ರೆ ಈಗ ಅದು ಅವರು ಮೂರು ಲಕ್ಷ ಹಾಕಿ ಸ್ಟಾರ್ಟ್ ಮಾಡಿದ್ರೆ ಸರ್ ಲಾಭ ಎಷ್ಟು ದಿನಕ್ಕೆ ಲಾಭ ನೋಡ್ಬೋದು?
ಸರ್. ಅದು ಒಂದು ಈ ಕ್ರಾಸಿಂಗ್ ಆಗಿ ಹೆಚ್ಚು ಕಮ್ಮಿ ಒಂದು ಬಂದು ಒಂದು ಎರಡು ತಿಂಗಳಿಗೆ ಸ್ವಲ್ಪ ನಿಲ್ತವೆ, ಸ್ವಲ್ಪ ನಿಲ್ಲಲ್ಲ.
ಹಾ
ಒಂದು ವರ್ಷದ ಮೇಲೆ ನೋಡ್ಬೋದು, ಒಂದು ವರ್ಷ ಬೇಕೇ ಬೇಕು.
ಒಂದು ವರ್ಷದ ಮೇಲೆ ಅಂದ್ರೆ ಮೂರು ಲಕ್ಷ ಬಂಡವಾಳ ಹಾಕಿ ಅವ್ರು ಒಂದು ವರ್ಷ ವೆಯ್ಟ್ ಮಾಡಬೇಕು.
ಒಂದು ವರ್ಷದ ಮೇಲೆ ಬೇಕು.
ಎಷ್ಟು ಲಾಭ ನೋಡ್ಬೋದು ಸರ್ ಅದಾದ್ಮೇಲೆ?
ಮೂರು ಸರ್ ಲೆಕ್ಕ ಹಾಕೊಳ್ಳಿ, ಮಿನಿಮಮ್ ಈಗ ಫಸ್ಟ್ನೇ ಸೂಲು ಅಂತ ಅಂದ್ರೆ ಒಂದು ಆರು ಆರರಿಂದ ಲೆಕ್ಕ ಹಾಕೊಂಡ್ರು ಒಂದು ಅರವತ್ತು ಅಂದ್ರೆ ಒಂದು ನೂರು ಮರಿ ಅದು ಟಾರ್ಗೆಟ್ ಮಾಡ್ಕೋಬೋದು ಹಾಂ ವರ್ಷಕ್ಕೆ.
ಹಾ ಹಾ ಹ್ಮ್ ನೂರು ಮರಿ ಎಷ್ಟು ಬರ್ಬೋದು ಸರ್ ಅಂದಾಜು?
ಸೊ ಲೆಕ್ಕ ಹಾಕೊಳ್ಳಿ, ಇವತ್ತಿನ ಬಜೆಟಲ್ಲಿ ಒಂದು ನೂರು ಮರಿ ಅನ್ನೋ ಒಂದು ಐದು ಲಕ್ಷ ಆಗುತ್ತೆ
ಐದು ಲಕ್ಷ. ಐದು ಲಕ್ಷ ಸ್ಟಾರ್ಟಿಂಗ್ ಹಂತದಲ್ಲಿ ಸಿಗುತ್ತೆ.
ಆಗುತ್ತೆ
ಜಾಗ ಎಷ್ಟು ಬೇಕಾಗುತ್ತೆ ಸರ್? ಫಿಟ್ ಎಷ್ಟು ಸ್ಕ್ವೇರ್ ಫೀಟ್ ಬೇಕಾಗುತ್ತೆ ಮಾಡ್ತೀನಿ?
ಸರ್. ಈಗ ನಾವಿನ್ನೂ ಶೆಡ್ಡಲ್ಲಿ ಮಾಡ್ತಾ ಇದ್ದೀವಿ.
ಹಾ ಹಾ
ಈ ಥರ ಆದರೆ ಹಿಂಸೆ. ಈಗ ಅಲ್ಲೂ ನಾವು ಹಿಂಗೆ ನಲ್ವತ್ತಡಿ ಹಿಂಗೆ ನೂರಡಿ ಶೆಡ್ ಮಾಡ್ತಾ ಇದ್ದೀವಿ.
ಹಾ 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 ಹ್ಮ್
ಎಲ್ಲಕ್ಕೂ ಸಪ್ ಸಪ್ರೇಟ್ ಬಿಟ್ಕೊಂಡ್ರೆ ತೊಳೆಯೋಕ್ಕೂ ಈಸಿ ಇರುತ್ತೆ. ಆಮೇಲೆ ಮೇ ಮೇವು ಹಾಕೋಕ್ಕೆ ಅಲ್ಲಿ ಯಾವ್ದಕ್ಕೆ ಯಾವ ಮೇವು ಹಾಕ್ಬೇಕು ಅನ್ನೋದು ಎಲ್ಲದೂ ಇರುತ್ತೆ
ಹ್ಮ್ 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 ಸರ್ ಇದಕ್ಕೀಗ ವ್ಯಾಕ್ಸಿನೇಷನ್ ಅಂತ ಏನಾರ ಕೊಡ್ತೀರಾ ಅಥವಾ ಎಷ್ಟು ತಿಂಗಳಿಗೊಮ್ಮೆ ಮಾಡ್ತೀರಾ?
ಇರ್ತಾ ಇರ್ತದೆ. ವ್ಯಾಕ್ಸಿನೇಷನ್ ಮಾಡಲೇಬೇಕು ಸರ್. ಅದೇ ಆರು ತಿಂಗಳಿಗೆ ಒಂದ್ಸಲ ವ್ಯಾಕ್ಸಿನೇಷನ್ ಮಾಡ್ತೀವಿ ದೊಡ್ಡ ಹಂದಿಗಳಿಗೆಲ್ಲ.
ಹಾ ಹಾ
ಮತ್ತು ಮರಿಗಳಿಗೆ ಒಂದು ತಿಂಗಳ ಹದಿನೈದು ದಿವಸ, ಒಂದು ವಾರಕ್ಕೆಲ್ಲ ಇರುತ್ತೆ
ಹಾ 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 ಎಷ್ಟು ಅವರ್ ದಿನದಲ್ಲಿ ಕೆಲಸ ಇರುತ್ತೆ ಸರ್ ಇದು?
ಸರ್. ಬೆಳಿಗ್ಗೆ ಈಗ ನೀವು ನೋಡ್ದಂಗೆ ಇನ್ನು ನೀವು ಬಂದಾಗ ನಾನು ಗಾಡಿ ಓಡಿಸ್ತಿದ್ದೆ, ಹಾಂ ಆ ಟ್ಯಾಕ್ಟ್ರ್ ಓಡಿಸಿದೆ.
ಹಾ, ಗಾಡಿ ಓಡಿಸ್ತಾ ಇದ್ರಿ, ಟ್ರ್ಯಾಕ್ಟರ್ ಓಡಿಸ್ತಾ ಇದ್ರಿ. ಹಾ
ಅದು ಈ ಈ ಕೆಲಸ ಒಂಬತ್ತು ಒಂಬತ್ತುವರೆ ಮುಗಿಸ್ಕೊತೀನಿ.
ಹಾ
ಆಮೇಲೆ ಟ್ಯಾಕ್ಟ್ರಲ್ಲಿ ಹೋಗಿ ಮತ್ತೆ ಒಂದು ಆರು ಗಂಟೆಗೆ ಮತ್ತೆ ಬರ್ತೀನಿ.
ಹ್ಮ್ ಅಂದ್ರೆ ದಿನದಲ್ಲಿ ಎಷ್ಟು ಅವರ್ಸ್?
ಆರು ಗಂಟೆಯಿಂದ ಮತ್ತೆ ಕೆಲಸ ಮಾಡ್ತೀನಿ. ಒಂದು ಎರಡು ಅವರ್ ಮೂರು ಅವರ್ ಕೆಲಸ ಆಗುತ್ತೆ ಅಷ್ಟೆ.
ಎರಡು ಅವರ್ ಮೂರು ಅವರ್. ಎಷ್ಟು ಇನ್ಕಮ್ ಮಾಡ್ಬೋದು ಸರ್ ದಿನದಲ್ಲಿ ಎರಡು ಅವರ್ ಮೂರು ಅವರ್ ಕೆಲಸ ಮಾಡಿ ಎಷ್ಟು ಇನ್ಕಮ್ ವರ್ಷಕ್ಕೆ?
ಈಗ ಅದೇ ಹೇಳಿದ್ನಲ್ಲ, ಐದು ಲಕ್ಷ ಆಯಿತು. ಹಾಂ, ದೊಡ್ಡ ಮಟ್ಟದಲ್ಲಿ ಮಾಡಿದ್ರೆ ಅವ್ರ ಟಾರ್ಗೆಟ್ ಇರ್ತದೆ.
ದೊಡ್ಡ ಮಟ್ಟದಲ್ಲಿ ಮಾಡಿದ್ರೆ?
ಫುಡ್ ಸಿಕ್ತಂಗೆ. ಈಗ ನಮ್ಮಲ್ಲಿ ಫುಡ್ ಕಮ್ಮಿ ಅಲ್ವಾ, ನಮ್ಗೆ ಈಗ ನನಗೂ ಫುಡ್ ಸಿಕ್ಕಿದ್ರೆ ನಾನು ಮಾಡ್ತೀನಿ.
ಹಾ ಹಾ
ಈಗ ನಮ್ಗೆ ಎಷ್ಟು ಫುಡ್ ಇರ್ತದೆ ಅಷ್ಟು ಮಾಡ್ಬೋದು.
ಅದ ಅದ್ರ ಮೇಲೆ ಡಿಪೆಂಡ್.
ಯಾರಾದರೂ ಯಾರೇ ಮಾಡಲಿ ಫುಡ್ಡು ಮೇನು, ಯಾರು ಮಾಡಿದ್ರು.
ಹಾ ಹಾ ಫುಡ್ಡು ಈಗ ನೀವು ಹೇಳಿದ್ರಿ ಚೌಟ್ರಿ ಅಂತ, ಅದನ್ನ ಬಿಟ್ರೆ ಏನ್ ಬೇರೆ ಫುಡ್ ಏನ್ ಕೊಡ್ಬೋದು?
ಮಾಮೂಲಿ ಈಗ ರೈಸ್ ಐಟಮ್ ಹಾಕ್ಬೋದು.
ಹಾ
ಈಗ ಸ ಇದರಲ್ಲಿ ಸೊ ನಮ್ಮ ಮಿಲ್ಗಳಲ್ಲೆಲ್ಲ ಅಕ್ಕಿ ನುಚ್ಚು ಸಿಗುತ್ತೆ, ಆಮೇಲೆ ಜೋಳ ಸಿಗುತ್ತೆ.
ಹಾ ಹಾ
ಆಮೇಲೆ ಏನಾರ ಲ್ಯಾಂಡ್ ಏನಾರು ಜಾಸ್ತಿ ಇದ್ದು ಸ್ವಂತ ಬೆಳ್ಕೊಂಡ್ರೆ ಇನ್ನೂ ವರ್ಕೌಟ್ ಆಗುತ್ತೆ ಎಲ್ಲ.
ಹಾ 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 ಅಂದ್ರೆ ಈಗ ಜೋಳ ಅದು ಎಲ್ಲ ಅದ.
ಅದು ಹಾಕ್ಬೋದು.
ಹಾ
ನಾವೀಗ ಗೆಣಸು ಹಾಕೋಕೆ ಮಾಡಿದ್ದೀವಿ.
ಗೆಣಸು.
ಹಾಂ, ನಾವೀಗ ಅದು ನಮ್ಮ ರಿಲೇಷನ್ ಒಬ್ಬರು ಗೆಣಸು ಬೆಳೆದಿದ್ರು, ಅವತ್ತೊಂದು ಹಾಕ್ತೋ.
ಹಾ ಹಾ
ಯಾವ ಥರ ಇರ್ತದೆ ಅಂದರೆ ಅದರ ಫುಡ್ಡೇ ಬೇರೆ ಥರ.
ಹ್ಮ್ ಹ್ಮ್ ಹ್ಮ್
ಹಾಂ, ಚೆನ್ನಾಗಿ ಬರುತ್ತೆ ಗೆಣಸಲ್ಲಿ.
ಸರ್ಕಾರದಿಂದ ಏನಾದ್ರು ಸಬ್ಸಿಡಿ ಅಂತ ಏನಾದ್ರು ಸಿಗುತ್ತಾ?
ಸರ್ ಐತೆ ಅಂತ ಹೇಳ್ತಾರೆ. ನಾವು ಪ್ರಾಜೆಕ್ಟ್ ಪ್ರಾಜೆಕ್ಟ್ ಹೋಗಿ ನೋಡಿ ಎಲ್ಲಾನು ಮಾಡಿ ಬ್ಯಾಂಕಿಂದ ಓಕೆ ಆದರೆ ಮಾಡ್ಬೋದು.
ಹ್ಮ್ ಹ್ಮ್ ಹಾ
ಇನ್ನು ನಮ್ಮಂಥ ಲೋಕಲ್ ಪರ್ಸನ್ ಎಲ್ಲ ಮಾಡೋದು ಕಷ್ಟ.
ಹಾ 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 ಬ್ಯಾಂಕಲ್ಲಿ ಲೋನ್ ಎಲ್ಲ ಅಪ್ಲೈ ಮಾಡ್ಕೊಡ್ತಾರೆ.
ಶುರು ಆಗುತ್ತೆ ಆಗುತ್ತೆ, ತೊಂದರೆ ಇಲ್ಲ.
ಹ್ಮ್
ಅದಕ್ಕೆ ಬ್ಯಾಂಕಲ್ಲಿ ಶುರಿಟಿ ಜಾಸ್ತಿ ಕೇಳ್ತಾರೆ.
ಹ್ಮ್
ಈಗ ನಮ್ಮಲ್ಲಿ ಕೊಡೋಕ್ಕಾಗಲ್ಲ, ಹಂಗಾಗಿ ಪ್ರಾಬ್ಲಮ್ ಆಗುತ್ತೆ ನಮಗೆ.
ಹಾ ಹ್ಮ್ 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 ಹಾ ಹ್ಮ್ ನೀವೇನಾದ್ರು ಅಪ್ಲೈ ಮಾಡಿದ್ದುಂಟಾ?
ಇರೋ ಅಂಥವ್ರು ಮಾಡ್ಬೋದು, ಕೊಡೋ ಅಂಥ ಶಕ್ತಿ ಇರೋ ಅಂಥವ್ರು ಮಾಡ್ಬೋದು. ಸರ್ ಈಗ ಮಾಡಿದ್ದೀವಿ, ಇನ್ನು ಓಕೆ ಆಗೈತೆ ಆಗೈತೆ ಇಲ್ವೋ ನೋಡಬೇಕು.
ಹಾ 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 ಹಾ
ಬಂದಮೇಲೆ ಟ್ರೈ ಮಾಡಿದ್ವಿ ಶೆಡ್ ಮಾಡೋಣ ಅಂತ.
ಹ್ಮ್ ಹ್ಮ್ ಸರ್, ಇದನ್ನ ನಿಮ್ಗೆ ಈ ಫಾರ್ಮಿಂಗ್ ಯಾಕೆ ಮಾಡ್ಬೇಕು ಅಂತ ಯಾಕೆ ಅನ್ನಿಸ್ತು ಸರ್?
ಸರ್, ನಮ್ದು ಜೆ ಸಿ ಬಿ ಟ್ರ್ಯಾಕ್ಟರ್ ಎಲ್ಲ ಇತ್ತು.
ಹಾ
ಎಲ್ಲಾರು ಜನ ಕೊಟ್ಟು ಬೇಯಕ್ಕಾಗ್ದಲ್ಲ ನಮಗೆ ಬೇಡ, ಡ್ರೈವರ್ಗಳು ಸವಾಸ್ ಬೇಡ ಅಂದ್ಬಿಟ್ಟು.
ಹಾ ಹಾ
ಇವಾಗ್ಲೂ ಇದೆ, ಆ ಮಾಡೋಕ್ಕಾಗೋದಕ್ಕೆ ನಮ್ಮ ಅಕ್ಕನ ಮಗನ್ ಕೊಟ್ಬಿಟ್ಟು ನಾವು ಹಂದಿ ಫಾರಂ ಮಾಡೋಣ ಅಂದ್ಬಿಟ್ಟು ಎಲ್ಲ ಇದೆ, ಅದು ಬೇಡ ಅಂದ್ಬಿಟ್ಟು ಇದಕ್ಕೆ ಬಂದಿದ್ದೀವಿ.
ಹಾ ಜೆ ಸಿ ಬಿ ಟ್ರ್ಯಾಕ್ಟರ್ ಎಲ್ಲ ಇದ್ದು ಅದು ಮಾಡಕ್ಕಾಗದೆ ಇದು ಬೆಸ್ಟ್ ಅಂತ ಇದು ಮಾಡ್ತಿದ್ದೀರಾ? ಹಾ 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 ಹಾ
ನೋಡೋಣ, ಒಂದು ಏನಾರು ಒಂದು ಮಾಡ್ಬೋದು, ಖರ್ಚು ಮಾಡ್ಬೋದಲ್ಲ ಅಂದ್ಬಿಟ್ಟು.
ಹಾ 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 ಇದನ್ನ ಈಗ ಮಾಡ್ತಿದ್ರಲ್ಲ, ನಿಮ್ಗೆ ಏನ್ ರಿಸ್ಕ್ ಅಂತ ಏನ್ ಅನ್ಸ ಅನ್ಸಿಲ್ವಾ?
ಸರ್, ರಿಸ್ಕ್ ಐತೆ, ರಿಸ್ಕ್ ಇಲ್ಲದ ಕೆಲಸ ಯಾವ್ದು ಸರ್?
ಹಾ
ರಿಸ್ಕ್ ಇಲ್ಲ, ಎಲ್ಲ ರಿಸ್ಕ್ ತಗೊಂಡೇ ಮಾಡಬೇಕು ಎಲ್ಲದು.
ಹಾ ಬಟ್ ಖುಷಿ ಪಟ್ಟು ಮಾಡಿದ್ರೆ ಎಲ್ಲದ್ರಲ್ಲೂ ಲಾಭ ಇರುತ್ತೆ ಅಂತ.
ಖುಷಿ ಪಟ್ಟೆ ನಮಗೆ ಖುಷಿನೇ ಐತೆ ಇದು.
ಹಾ
ಈಗ ನೋಡಿದ್ರಲ್ಲ, ಈಗ ನಮ್ಮ ಕೆಲಸ ಇದು, ಇನ್ನು ಒಬ್ರು ಏನು ಯಾರು ಏನು ಬೇಕಾಗಿಲ್ಲ, ಇದು ಯಾರು ಇಲ್ಲ ಅಂತಂದ್ರೆ ನಾನು ಮಾಡ್ಕೋಬೋದು.
ಹಾ ಹ್ಮ್ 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 ಅಂದ್ರೆ ಒಬ್ರು ಇತ್ಕೊಂಡ್ ಮಾಡ್ಬೋದು,
ಅದೊಂದು ಪ್ಲಸ್ ಇದು. ಹಾಂ, ತೊಂದರೆ ಇಲ್ಲ. ಒಂದು ಗಂಟೆ ಲೇಟ್ ಆಗುತ್ತೆ, ನಾವು ಮಾಡ್ಕೋಬೋದು, ಒಬ್ಬರೇ ಮಾಡ್ಕೋಬೋದು
ಹ್ಮ್ ಈಗ ಸರ್, ನಮ್ಮ ಚಾನಲ್ ಇಂದ ವ್ಯೂವರ್ಸ್ಗಳು ನೋಡ್ತಾ ಇರೋರು ಇದನ್ನ ಯಾರು ಮಾಡ್ಬೇಕು ಅನ್ಕಂಡ್ ಅಂತ ಅನ್ಕೊಂಡಿರೋರ್ಗೆ ಏನ್ ಹೇಳ್ತೀರಾ, ಯಾವ ರೀತಿ ಮಾಡ್ಬೋದು?
ಸರ್. ತೊಂದರೆ ಇಲ್ಲ, ಮಾಡಿ ಒಂದು ಹತ್ತು ತಂದಿ ತಂದು ಟ್ರಯಲ್ ನೋಡಿ, ಆಮೇಲೆ ದೊಡ್ಡ ಮಟ್ಟದಲ್ಲಿ ಮಾಡಿ.
ಹಾ
ಆಮೇಲೆ ಮೇವಿಂದ ಒಂದು ಮೇಯ್ನು, ಇನ್ನು ಬೇರೆ ಬಿಡಿ, ಮೇವೊಂದು ಸಿಗ್ತದೆ ಅಂತ ಅಂದ್ರೆ ಫ್ರೀಯಾಗಿ ಸಿಗಬೇಕು.
ಹ್ಮ್ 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 ಅಂದ್ರೆ ಈಗ ಅವ್ರು ಕಷ್ಟಪಟ್ಟು ಎಲ್ಲ ನೀಟಾಗಿ ನೀವು ಹೇಳ್ದಂಗೆ ಮಾಡಿದ್ರೆ ಲಾಭ ಅಂತೂ ಗ್ಯಾರಂಟಿ ಅಂತ.
ಹಾಂ, ನಮಗೆ ಇಲ್ಲಿ ಚಿಕನ್ ವೇಸ್ಟ್ ಸ್ವಲ್ಪ ಚೆನ್ನಾಗಿ ಸಿಗುತ್ತೆ, ಅದೊಂದು ಹಾಕ್ತೀವಿ.
ಹಾ ಹಾ ಹ್ಮ್
ಈಗ ಗಬ್ಬದಂದಿಗಳಿಗೆ ಅದು ಹಾಕಂಗಿಲ್ಲ, ರೈಸ್ ಐಟಮ್ ಮಾಡಿ ಹಾಕ್ತೀವಿ ಒಬ್ಬಂದಿ.
ಹ್ಮ್ ಹ್ಮ್
ಇನ್ನು ಮರಿಗಳು ಅವೆಲ್ಲ ಚಿಕನ್ ಐಟಮು ಕೊಡಲೇಬೇಕು, ಕೊಟ್ಟರೆ ಚೆನ್ನಾಗಿ ಡೆವಲಪ್ ಆಗುತ್ತೆ
ಹ್ಮ್ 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 ಓಕೆ. ಈ ಮೇನ್ ಪ್ರಾಬ್ಲಮ್ ಅಂತ ಬರೋದೇನಾರ ಮೇಜರ್ ಪ್ರಾಬ್ಲಮ್ ಏನಾರು ಕಾಣಿಸ್ಕೊಳ್ಳೋಂಥ ಚಾನ್ಸಸ್ ಇರುತ್ತಾ?
ಸರ್. ಪ್ರಾಬ್ಲಮ್ಮು ಅಂತಂದರೆ ಮರಿಗಳಿಗೆ ಬೇದಿ ಮತ್ತು ಜ್ವರ ಬರ್ತದೆ.
ಹ್ಮ್ ಹ್ಮ್
ಜ್ವರ ಕಂಟ್ರೋಲ್ ಮಾಡ್ಬೋದು, ಬೇದಿ ಸ್ವಲ್ಪ ಕಂಟ್ರೋಲ್ ಮಾಡೋದು ಹಿಂಸೆ.
ಹ್ಮ್ ಹ್ಮ್ ಹ್ಮ್
ಅದು ಕಂಟ್ರೋಲ್ ಆಗಬೇಕು ಅಂತಂದರೆ ಇನ್ನು ಎಲ್ಲ ಈ ಥರ ಗಲೀಜು ಇಲ್ದಂಗೆ ಮಡಿಕೋಬೇಕು.
ಹ್ಮ್ ಹ್ಮ್ ನೀಟ್ನೆಸ್ ಆಗಿರ್ಬೇಕು ಅಂತ.
ನೀಟಾಗಿದ್ರೆ ಬರಲ್ಲ.
ಹ್ಮ್ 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 ಹ್ಮ್
ಇನ್ನು ಅದಕ್ಕಿಂತ ಮಾಡ್ತೀನಿ ಅಂತಂದರೆ ಹೈಜಿನಿಕ್ ಆಗಿ ಮ್ಯಾಟ್ ಮಾಡಿದರೆ ಸೂಪರ್ ಮರಿಗಳಿಗೆ.
ಹ್ಮ್ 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 ಹ್ಮ್
ಒಂದು ನೀರು ಕುಡಿಯಲ್ಲ, ಏನಿಲ್ಲ, ಹಾಲು ಕುಡಿತವೆ, ಫುಡ್ ತಿಂತವೆ, ಮಲಗೆ ಕಾಯಿಲೆ ಕಮ್ಮಿ.
ಹ್ಮ್ ಹಾಂ ಹಾಂ ಕೈಲೇ ಕಮ್ಮಿ.
ಆ ಥರ ಮಾಡಿ ಸರ್.
ವ್ಯಾಕ್ಸಿನ್ ಎಷ್ಟು ದಿನಕ್ಕೂ ಒಂದ್ಸಲಿ ವ್ಯಾಕ್ಸಿನ್ ಮಾಡೋದು ಸರ್?
ಅದೇ ಹುಟ್ಟಿ ಒಂದು ವಾರಕ್ಕೊಂದ್ಸಲ ಮಾಡ್ತೀವಿ ಐರನ್ ಇಂಜೆಕ್ಷನ್ನು, ಮತ್ತು ಹದಿನೈದು ದಿವಸಕ್ಕೆ ಮತ್ತೆ ಇಪ್ಪತ್ತೊಂದು ದಿವ್ಸಕ್ಕೆ ಮಾಡಿ ಕ್ಲೋಸ್ ಆಗುತ್ತೆ.
ಹಾಂ ಹ್ಮ್ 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 ಹ್ಮ್
ಎಫ್ ಎಮ್ ಡಿ ಅವೆಲ್ಲ ಎಲ್ಲ ವ್ಯಾಕ್ಸಿನು ಆಗುತ್ತೆ, ಒಂದು ಮೂರು ತಿಂಗಳ ಹೊತ್ತಿಗೆ ಮುಗಿತವೆ ಎಲ್ಲ.
ಹ್ಮ್ ಅಂದ್ರೆ ಈಗ ಇದ್ರ ಫಾರ್ಮಿಂಗ್ ಸ್ಟಾರ್ಟ್ ಮಾಡೋ ಮುಂಚೆ ಅಥವಾ ಟ್ರೈನಿಂಗ್ ಏನಾರ ತಗೋಬೇಕು ಅಂತ ಹೇಳ್ತೀರಾ ಅಥವಾ ಡೈರೆಕ್ಟ್ ಆಗಿ ಮಾಡ್ಬೋದು ಅಂತೀರಾ?
ಸರ್, ನಾವೇನು ಟ್ರೈನಿಂಗ್ ತೊಗೊಳ್ಳಿಲ್ಲ, ತಗೊಂಡ್ರೆ ಒಳ್ಳೇದು.
ಹಾಂ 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 ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳ್ಕೊಂಡು ಮಾಡಿ ಅಂತ ಹೇಳ್ತೀರಾ?
ಟ್ರೈನಿಂಗ್ ತೊಗೊಂಡ್ರೆ ಎಲ್ಲ ಅನುಭವ ಇರ್ತದೆ, ಯಾವ ಥರ ಫುಡ್ಡು ಏನು ಮೆಡಿಷನ್ನು ಎಲ್ಲ ಗೊತ್ತಿರುತ್ತೆ ನಮಗೆ. ಅಂದ್ರೆ ನಾವು ಅಕ್ಕಪಕ್ಕದಲ್ಲಿ ಫಾರಮ್ ಇರಲಾಗಿ ಅವ್ರ ಹತ್ರ ಕೇಳಿ ತಿಳ್ಕೊಂಡು ಮಾಡ್ತೀವಿ.
ಹಾಂ ಹಾಂ ಹ್ಮ್ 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 ಅಂದ್ರೆ ಈಗ ಅಲ್ಲ, ನೀವು ಈಗ ಎಂಟು ತಿಂಗಳಾಯ್ತು ಅಂತ ಹೇಳಿದ್ರಲ್ಲ, ಎಂಟು ಎಷ್ಟು ಇನ್ಕಮ್ ಸಿಕ್ಕಿದೆ ಸರ್ ನಿಮಗೆ?
ಹಾಂ, ಹೇಳ್ತೀವಿ ಸರ್. ನಾವು ಇನ್ನೂ ಇನ್ಕಮ್ ತಗೊಂಡಿಲ್ಲ, ನಾವು ಇನ್ನೂ ಮರಿಗೋಸ್ಕರ ಮತ್ತೆ ಬ್ರೀಡ್ ಮಾಡಬೇಕು ಅಂದ್ಬಿಟ್ಟು ಮಾಡ್ತಾ ಇರೋದು.
ಹಾಂ
ಈಗ ಅದರಲ್ಲೂ ಒಂದು ಒಂಬತ್ತು ಮರಿ ಹಾಕಿತ್ತು, ಒಂದು ಏನೋ ಅದು ಹತ್ತು ಸರಿ ಹೋಯ್ತು, ಒಂದು ಇರಲ್ಲ ಎಲ್ಲವೂ, ಯಾವಾರು ಒಂದು ಹೋಯ್ತವೆ.
ಹಾಂ ಹಾಂ
ಒಂದು ನಮ್ಮ ರಿಲೇಷನ್ ಅವ್ರಿಗೆ ಒಂದು ಪ್ರೀತಿಯಿಂದ ಬೇಕು ಅಂತ ಅಂದ್ರು ಕೊಟ್ಟಿದ್ದೀವಿ.
ಹ್ಮ್
ಇನ್ನೊಂದು ಗಂಡಿದೆ, ಇನ್ನೆಲ್ಲ ಫಿಮೇಲ್ಗಳೇ
ಅಂದ್ರೆ ಇದನ್ನ ಸೇಲ್ ಮಾಡೋ ರೀತಿ ಎಲ್ಲ ಯಾವ ರೀತಿ ಮಾಡ್ತೀರಾ ಇದನ್ನ?
ಸರ್. ಸೇಲು ಅದೇ ಈಗ ಎಲ್ಲ ಹೊರ್ಗಡೆಗೆ ನಾಗಾಲ್ಯಾಂಡ್ ಎಲ್ಲ ಕಳಿಸ್ತಾರೆ ಅಂತ ಹೇಳ್ತಾರೆ, ನಮ್ಗೆ ಇನ್ನೂ ಕಾಂಟ್ಯಾಕ್ಟ್ ಇಲ್ಲ, ನೋಡೋಣ ಮುಂದೆ ಒಂದು ಏನೋ ಆಗುತ್ತೆ ತಿಳ್ಕೊಬೇಕು
ಹ್ಮ್ ಅಂದ್ರೆ ನೀವು ಇನ್ನೂ ತಿಳ್ಕೊಬೇಕು ಅಂತ ಹೇಳ್ತೀರಾ? ಹಾಂ ಹಾಂ ಹಾಂ. ಇನ್ನು ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕು ಅಂತ ಹೇಳ್ತಿದ್ರಲ್ಲ, ಏ- ಏ- ನಿಮ್ಮ ಒಂದು ಓಪ್ ಯಾವ ರೀತಿ ಮಾಡ್ಬೇಕು ಅಂತ?
ಸರ್. ದೊಡ್ಡ ಮಟ್ಟದಲ್ಲಿ ಅಂದ್ರೆ ಕಟಿಂಗ್ ಮಾಡಲ್ಲ, ಬೇರೆ ಬ್ರೀಡಿಂಗ್ನೇ ಮಾಡೋಣ ಅಂದ್ಬಿಟ್ಟು ಸರ್.
ಹಾಂ, ಬ್ರೀಡಿಂಗ್ ಎಷ್ಟು ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಸರ್?
ಒಂದು I breeding ತಾಯಿ ಅಂದು ಒಂದು ಐವತ್ತರವರೆಗೆ ಮಾಡೋಣ ಅಂತ ಮಾಡಿದ್ವಿ,
ಐವತ್ತು. ಹ್ಞೂ ಹ್ಞೂ. ಇತ್ಲಾಗ ಒಂದೇ ಸೆಡ್ಡಲ್ಲಿ ಮೇಕೆ ಮತ್ತೆ ಎರಡು ಇದು ಇದು.
ಮಾಡ್ತಾಯಿದ್ವಿ. ಮೇಕೆ ಮುಂಚೆ ಒಂದು ಎರಡು ವರ್ಷ ಆಯಿತು ಮೇಕೆ ಮಾಡಿ.
ಹಾಂ.
ಒಂದು ಆರು ಹೆಣ್ಣು ಹೆಣ್ಣು ಮರಿ ತಂದಿದ್ದು.
ಹ್ಞೂ.
ಆರಲ್ಲಿ ಈಗ ಒಂದು ಎರಡು ವರ್ಷಕ್ಕೆ ಒಂದು ನಲ್ವತ್ತಾಗಿವೆ.
ಹಾಂ ಹಾಂ.
ನಲ್ವತ್ತರಲ್ಲಿ ಒಂದು ಓತಗಳು ಒಂದು ಹತ್ತ ಕಟಿಂಗ್ ಮಾಡಿದ್ದೀವಿ.
ನಲ್ವತ್ತು. ಹಾಂ ಹಾಂ ಹಾಂ.
ಇನ್ನೊಂದು ಮೂವತ್ತೆಂಟನ ಉಳ್ಕೊಂಡವೆ. ಈಗ ಅದರಲ್ಲೇ ಮುಂದಿನ ಇನ್ನೊಂದು ವರ್ಷ ಆದರೆ ಡಬಲ್ ಆಯ್ತದೆ.
ಹ್ಞೂ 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 ಹ್ಞೂ
ವಾ ಪ್ರಾಫಿಟ್ ಇದೆ, ಮಾಡ್ಬೇಕಷ್ಟೇ ಕಷ್ಟಪಟ್ಟು.
ಹ್ಞೂ. ಸರ್, ನಿಮ್ಮ ಹೆಸರು?
ಸರ್ ನಮ್ಮ ಗಂಗಾಧರ ಅಂತ, ಶ್ರವಣ ಶ್ರವಣಬೆಳಗೊಳ ಹೋಬಳಿ, ಸುಂಡಳ್ಳಿ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಡಿಸ್ಟಿಕ್ಕು.
ಹ್ಞೂ. ಊರು? ಹ್ಞೂ. ನಿಮ್ಮ ಹತ್ರ ಈಗ ಯಾರು ಈಗ ಸೇಲಿಂಗಿಗೆ ಕೇಳಿದ್ರೆ ಕೊಡ್ತೀರಾ?
ಸರ್ ನಮ್ಮ ಸ್ನೇಹಿತರ ಹತ್ರ ಅವೇ ಕೊಡಿಸ್ತೀವಿ ಬೇಕಾದ್ರೆ.
ಹಾಂ.
ನಮ್ಮ ಹತ್ರ ಇನ್ನೂ ಒಂದು ಆರು ತಿಂಗಳು ಬಿಟ್ಟು ಸಿಗ್ತವೆ.
ಹ್ಞೂ.
ಈಗೆಲ್ಲ ಪ್ರೆಗ್ನೆಂಟ್ ಆಗಿವೆ.
ಹಾಂ.
ಒಂದು ಆರು ತಿಂಗಳು ಬಿಟ್ಟು ಬೇಕಾದ್ರೆ ಮರಿ ಕೊಡ್ತೀವಿ.
Okay sir, thank you.